ವಿಜಯಪುರ ಜಿಲ್ಲೆಯ ಕೃಷಿ ತರಬೇತಿ ಕೇಂದ್ರದಿಂದ ರೈತ ಮತ್ತು ರೈತ ಮಹಿಳೆಯರಿಗೆ ಹಮ್ಮಿಕೊಂಡಿದ್ದ ಹೈನುಗಾರಿಕೆ, ಕುರಿ, ಕೋಳಿ ಸಾಕಾಣಿಕೆ ತರಬೇತಿಯನ್ನು ಕೇಂದ್ರದ ಉಪನಿರ್ದೇಶಕಿ ವಿ.ಎಸ್. ಚೌಹಾಣ್ ಉದ್ಘಾಟಿಸಿದರು. ಮಣ್ಣು ಪರೀಕ್ಷೆ, ಎರೆಹುಳು ಕೃಷಿ ತೊಟ್ಟಿ ನಿರ್ಮಾಣ, ನೈಸರ್ಗಿಕ ಕೃಷಿ, ಸಮಗ್ರ ಕೃಷಿ ಪದ್ಧತಿ ಕುರಿತು ಕೃಷಿ ಅಧಿಕಾರಿಗಳು ತರಬೇತಿ ನೀಡಿದರು.
ಕಡ್ಡಿಗಳನ್ನು ತಯಾರು ಮಾಡ್ತೀವಿ. ನಾವು
ಈ ಕೃತಕ ಧಾರಣೆ ಮಾಡೋವಾಗ ಸರ್ ಕಿಲಾರಿ.
10 ಗಂಟೆ ಒಟ್ಟು ಬೆಳಿಗ್ಗೆ ರಾತ್ರಿ ಅಂತಂದ್ರೆ 8, 9. 18ರಿಂದ 21 ದಿವಸಕ್ಕೆ ಕೃತಕ ಮಾಡೋ ವ್ಯವಸ್ಥೆ ಮೊದಲು ಬರ್ತದೆ.
ಬಳಸಲಿಕ್ಕೆ ನಮಗೆ ಹೆಚ್ಚಿನ ಒಂದು ಇದು ಕೊಟ್ಟಿದ್ದೀರಾ, ಪ್ರೋತ್ಸಾಹ ಕೊಟ್ಟಿದ್ದೀರಾ. ಅದೇ ರೀತಿ ನಾವು ನಿಮಗೆ ಇವತ್ತಿನ 6 ದಿವಸದ ತರಬೇತಿನಲ್ಲಿ ನಾವು ಎಲ್ಲ ತರದ ಹೈನುಗಾರಿಕೆ ಒಂದು.
ವಿ.ಎಸ್. ಚೌಹಾಣ್ ಕೌಶಲ್ಯಾಧಾರಿತ ಹೈನುಗಾರಿಕೆ ತರಬೇತಿಯನ್ನು 6 ದಿನಗಳ ಕಾಲ ಹಮ್ಮಿಕೊಂಡಿದ್ದು, ಕೃಷಿಯಾಧಾರಿತ ಉಪಕಸುಬು ಮಾಡಲು ಸಹಕಾರಿಯಾಗಲಿದೆ ಎಂದರು. ದೂರದರ್ಶನದೊಂದಿಗೆ ಕೃಷಿ ಅಧಿಕಾರಿ ಗೀತಾ ಭಜಂತ್ರಿ, ಪ್ರತಿ ವರ್ಷ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ತರಬೇತಿಯಲ್ಲಿ ಪಾಲ್ಗೊಳ್ಳುತ್ತಿದ್ದಾರೆ, ಹೊಸ ಆಧುನಿಕ ಕೃಷಿ ಪದ್ಧತಿಗಳ ಬಗ್ಗೆ ತರಬೇತಿ ನೀಡುತ್ತಿರುವುದಾಗಿ ತಿಳಿಸಿದರು. ಮತ್ತೋರ್ವ ಕೃಷಿ ಅಧಿಕಾರಿ ಲಕ್ಷ್ಮೀ ಕಾಮಗೊಂಡ ಕೃಷಿಯ ವಿವಿಧ ಉಪಕಸುಬುಗಳ ತರಬೇತಿ ನೀಡುತ್ತಿದ್ದು, ಜಿಲ್ಲೆಯ ಎಂಜಿನಿಯರಿಂಗ್ ಪದವೀಧರರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿರುವುದಾಗಿ ಹೇಳಿದರು. ಪ್ರಗತಿಪರ ರೈತ ಅಮರಪ್ಪ ಬಾವಿಕಟ್ಟಿ ಈ ಹಿಂದೆ ಕೋಳಿ ಸಾಕಾಣಿಕೆ ತರಬೇತಿ ಪಡೆದಿದ್ದು, ಸ್ವಯಂ ಉದ್ಯೋಗ ಮಾಡಲು ಅನುಕೂಲವಾಗಿದೆ ಎಂದರು.
ಮಾಡ್ತಾ ಇರ್ತೀವಿ. ರೈತರಿಗೆ ಇಲ್ಲಿ ಒಂದು ದಿವಸ ತರಬೇತಿನೂ ಮಾಡ್ತೀವಿ, 3 ದಿವಸದ ತರಬೇತಿ, 5 ದಿವಸ, ಇವಾಗ ವಿಶೇಷ ತರಬೇತಿ 6 ದಿವಸದ ತರಬೇತಿವರೆಗೂ ನಾವು ತರಬೇತಿಗಳನ್ನು ನಮ್ಮ ಜಿಲ್ಲಾ ಕೃಷಿ ತರಬೇತಿ ಕೇಂದ್ರದೊಳಗೆ ಆಯೋಜನೆ ಮಾಡ್ತಾ ಇರ್ತೀವಿ. ಇವಾಗ ಸದ್ಯದಲ್ಲಿ ರೈತರು 6 ದಿವಸದ ತರಬೇತಿಗೆ ಹೈನುಗಾರಿಕೆ, ಕೋಳಿ ಸಾಕಾಣಿಕೆ ಮತ್ತು ಆಡು ಸಾಕಾಣಿಕೆ ಬಗ್ಗೆ ತರಬೇತಿಯನ್ನು ಪಡ್ಕೋತಿದ್ದಾರೆ.
ಯಾವ ಪ್ರಕಾರ ನನಗೆ ಅನುಕೂಲ ಆಕೈತೆ ಅನ್ನೋಕ್ಕೋಸ್ಕರ ನಾನು ತರಬೇತಿ ತೊಗೊಳಕ್ಕೆ ಬಂದೀನಿ. ಒಂದನೇದು. ಈ ಎರಡನೇದು, ಈ ಸಲ ಬಂದದ್ದು ಉದ್ದೇಶ ಏನು, ಇನ್ನೂ ಏನೇನು ಹೆಚ್ಚಿಗೆ ಅನುಭವ ಆಗ್ತದ. ಈ ಸಲ ಹೈನುಗಾರಿಕೆ ಭಾಳ ಹೇಳ್ಯಾರ, ಅದಕ್ಕೆ ನನ್ನ 3 ಎಕರೆ ಜಮೀನು ಅದ, ಅಥವಾ ಆಕಳಾರ ಮಾಡ್ಕೊಳ್ಳಿ, ಒಂದೆರಡು ಆಡಾರ ಮಾಡ್ಕೊಳ್ಳಿ, ಒಂದು ಎಮ್ಮೆ ಮಾಡ್ಕೊಳ್ಳಿ, ಹಿಂಗೆ ವಿಚಾರಕ್ಕೋಸ್ಕರ ನಾನು ಈ ತರಬೇತಿಗೆ ಹಾಜರಾಗಿರ್ತೇನೆ.